ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬ್ಯಾಚುಲರ್ಸ್ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2ನ ಈ ಸ್ಯಾಟರ್ಡೆ ಎಪಿಸೋಡನ್ನ ನೀವು ಯಾರಾದರೂ ನೋಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ಯಾನ್ ಆಗೋಗ್ತೀರಾ. ಯಾರಿಗಪ್ಪ ಫ್ಯಾನ್ ಆಗೋಗ್ತೀರಾ ಅಂತ ಅನ್ನೋದಾದರೆ ಆಯಿತಾ, ನಮ್ಮ Drone Pratap ಮತ್ತು ಗಗನ ಜೋಡಿಗೆ. Drone Pratap ಮತ್ತು ಗಗನ ಜೋಡಿ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಈ ಶನಿವಾರದ ಅಂದರೆ ಇವತ್ತಿನ ಒಂದು ಎಪಿಸೋಡ್ ಏನಿದೆ ನೋಡುವಂಥರ ಮನ್ಸನ್ನು ಗೆಲ್ಲುತ್ತೆ. ಏನಪ್ಪ ಅಂದರೆ ಭರ್ಜರಿ ಬ್ಯಾಚುಲರ್ಸ್ನ ಸೀಸನ್ 2 ರಿಯಾಲಿಟಿ ಶೋ ಏನಿದೆ, ಹೋದ ವಾರ ಸರ್ಪ್ರೈಸ್ ರೌಂಡ್ ಆಗಿತ್ತು. ಈ ವಾರ ಆಯಿತಾ ಮೂವಿ ಥೀಮ್ ಮಾಡಿದ್ದಾರೆ. ಅಂದರೆ ಒಂದೊಂದು ಸಿನಿಮಾದ ಇದು ಕೊಡ್ತಾರೆ, ಸೀನ್ ಕೊಡ್ತಾರೆ, ಒಂದು ಹಾಡಾಗಿರ್ಬೋದು, ಒಂದು ಏನೋ ಒಂದು, ಅದನ್ನು ಆ ಜೋಡಿಗಳು ಎನೆಕ್ಟ್ ಮಾಡಿ ತೋರಿಸ್ಬೇಕು. ಅದರಲ್ಲಿ ನಿಜವಾಗ್ಲೂ ಕೂಡ ತುಂಬ ನಮ್ಮ ರವಿಚಂದ್ರನ್ ಸರ್ ಅವ್ರದನ್ನ ಆಯ್ಕೆ ಮಾಡ್ಕೊಂಡಂತಹ ನಮ್ಮ ಗಗನ ಮತ್ತು Drone Pratap ಜೋಡಿ ಏನಿದೆ, ಸೀರಿಯಸ್ ಆಗಿ ಹೇಳ್ತೀನಿ ಆಯಿತಾ, ನಮ್ಮ ರವಿಚಂದ್ರನು ಹಾಗೂ ಮಾಲಾಶ್ರೀ ಮ್ಯಾಮ್ ಯಾವ ರೀತಿ ಅದನ್ನು ಆ್ಯಕ್ಟ್ ಮಾಡಿ ತೋರಿಸಿದ್ರು ಅದೇ ರೀತಿ ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ. ಹಾಡಿರ್ಬೋದು ಆಯಿತಾ, ಒಂಥರ ಪೆದ್ದನ್ ಥರ ಮಾಡಿದ್ದಿರ್ಬೋದು. ಆಮೇಲೆ ಸ್ಟೇಜ್ ಮೇಲೆ ನಮ್ಮ Drone Pratap ಅವರು ಗಗನ್ ಅವರಿಗೆ ತಾಳಿ ಕಟ್ತಾರೆ. ಅದನ್ನು ನೋಡಿದಾಗಂತೂ ಎಲ್ಲರಿಗೂ ಖುಷಿ ಆಗುತ್ತೆ. ಅಂದರೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ನಮ್ಮ Drone Pratap ಅವರು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಈ ರಾಮಾಚಾರ್ಯ ಪಾತ್ರವನ್ನು ರವಿಚಂದ್ರನ್ ಬಿಟ್ಟರೆ ನನಗೆ ಇಷ್ಟ ಆಗಿದ್ದು Drone Pratap ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಎನೆಕ್ಟ್ ಮಾಡಿ ತೋರಿಸಿದ್ರು. ಅದೇ ರೀತಿ ಗಗನ ಕೂಡ ಮಾಲಾಶ್ರೀ ಅವರ ಪಾತ್ರ ಏನಿದೆ ಅದನ್ನು ತುಂಬ ಚೆನ್ನಾಗಿ ಅಭಿನಯಿಸಿ ತೋರಿಸಿದ್ರು. ಆ ಡೈಲಾಗ್ಸ್ ಹೇಳೋದಿರ್ಬೋದು, ಅವೆಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಅದೇ ರೀತಿ ನಮ್ಮ Drone Pratap ಅವರು ತಾಳಿ ಕಟ್ಟಿದ ತಕ್ಷಣ ಮದುವೆ ಆಗ್ಬಿಡುತ್ತಾ ಇಲ್ಲಪ್ಪ ಅಂತೇಳಿ ಅವ್ರು ಓಡೋಗೋದಿರ್ಬೋದು. ಆಮೇಲೆ ಮಾಲಾಶ್ರೀ ಅವರು ಆಯಿತು ನೀನು ಈ ತಾಳಿ ಕಟ್ಟು ಅಂತ ತಕ್ಷಣ ಕಟ್ಟಿ ಒಂಥರ ಅವರು ಇನೋಸೆಂಟಾಗಿ ಹ್ಯಾಕ್ ಮಾಡಿದ್ದಿರ್ಬೋದು. ಇವೆಲ್ಲವೂ ಕೂಡ ತುಂಬ ಇಷ್ಟ ಆಯ್ತು ನನಗೆ. ಒಟ್ಟಾರೆಯಾಗಿ ಭರ್ಜರಿ ಬ್ಯಾಚುಲರ್ಸ್ ಏನಿದೆ ಎಲ್ಲರ ಮನಸ್ಸನ್ನ ಗೆಲ್ತಾ ಇದೆ ಅಂತಲೇ ಹೇಳ್ಬೋದು. ಈ ರಾಮಾಚಾರಿ ಆ್ಯಕ್ಟನ್ನು ನೋಡಿದಂತಹ ನಮ್ಮ ರವಿಚಂದ್ರನ್ ಕಣ್ಣಲ್ಲೇ ನೀರು ಬಂತು ಅಂತಲೇ ಹೇಳ್ಬೋದು. ರವಿಚಂದ್ರನ್ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾಡಿದೆ. ಅಂದರೆ ಒಬ್ಬ ಇನೋಸೆಂಟ್ ಗೈ ಥರ, ಒಬ್ಬ ಪೆದ್ದನ್ ಥರ ಮಾಡೋದು ಅಷ್ಟು ಈಸಿ ಅಲ್ಲ. ಬಟ್ Drone Pratap ನೀನು ತುಂಬ ಚೆನ್ನಾಗಿ ಮಾಡಿದೆ, ನಿನ್ನಲ್ಲಿ ಒಂದು ಕಲೆ ಇದೆ, ಆ ಕಲೆ ನಮ್ಮ ಚಿತ್ರರಂಗಕ್ಕೆ ಉಪಯೋಗ ಆಗಬೇಕು, ನೀನು ನಿನ್ನ ಮುಂದೆ ಒಳ್ಳೊಳ್ಳೆ ಮೂವಿಗಳು ಮಾಡಬೇಕು Drone Pratap ಅಂತ ಹೇಳ್ತಾರೆ ನಮ್ಮ ರವಿಚಂದ್ರನ್ ಸರ್ ಅವರು. ಅಂದರೆ Drone Pratap ಒಳಗಡೆ ಒಂದು ಕಲೆ ಇದೆ, ಒಬ್ಬ ಕಲಾವಿದ ಇದ್ದಾನೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಯಾಕೆಂದರೆ ಹೋದ ವಾರ ಅವರು ಸರ್ಪ್ರೈಸ್ ಕೊಟ್ಟಿದ್ದಿರ್ಬೋದು, ಈ ವಾರ ಬರ್ತಿರುವ ಎಪಿಸೋಡಲ್ಲಿ ಆ ರಾಮಾಚಾರಿ ಅಂದರೆ ಆ ಮುಗ್ಧನ, ಅಂದರೆ ಆ ಪೆದ್ದನ ಆ್ಯಕ್ಟ್ ಮಾಡಿರೋದಿರ್ಬೋದು. ನಿಜವಾಗ್ಲೂ ಕೂಡ Drone Pratap ಅವರಿಗೆ ಆಯಿತಾ ಒಂದು ಕಲೆ ತುಂಬ ಚೆನ್ನಾಗಿ ಒಲ್ದಿದೆ. ಅವ್ರ ಒಳಗಡೆ ಒಬ್ಬ ಕಲಾವಿದ ಇದ್ದಾನೆ. ಅವ್ರು ಹೇಗೆ ಆ ಇನ್ನೋಸೆಂಟು ಮುಗ್ಧತೆಯಿಂದ ಇದ್ದಾರೆ ನಮ್ಮ Drone Pratap ಅವರು, ಅದೇ ರೀತಿ ಅವ್ರ ಒಳಗಡೆ ಒಬ್ಬ ಕಲಾವಿದ ಇದ್ದಾನೆ ಅಂತ ಗೊತ್ತಾಗ್ತದೆ. ಆ ರಾಮಾಚಾರಿಯ ಆ್ಯಕ್ಟ್ ಏನಿದೆ, ಗಗನ ಮತ್ತು Drone Pratap ಅವರು ಆಯಿತಾ, ನಮ್ಮ ರವಿಚಂದ್ರನ್ ಸರ್ ಮಾಲಾಶ್ರೀ ಮೇಡಮ್ ಮಾಡಿರುವಂತಹ ರಾಮಾಚಾರಿ ಮೂವಿಯ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಆಯಿತಾ. ಆ ತಾಳಿ ಕಟ್ಟುವ ಸೀನ್ ಏನಿದೆ, ಅದೇ ರೀತಿ ಅವನು ಪೆದ್ದನ್ ಥರ, ಅಂದರೆ ನಮ್ಮ ರವಿಚಂದ್ರನ್ ಸರ್ ఏ ರೀತಿ ಪೆದ್ದನ್ ಥರ ಎಲ್ಲ ಆ್ಯಕ್ಟ್ ಮಾಡ್ತಾರಲ್ಲ, ಅದೇ ರೀತಿ Drone Pratap ಅವರು ಕೂಡ ಆ್ಯಕ್ಟ್ ಮಾಡ್ತಾರೆ. ಸೀರಿಯಸ್ ಆಗಿ ನೋಡೋಕ್ಕೆ ಸೂಪರ್ ಡೂಪರ್ ಆಗಿದೆ. ನಾನು ಆಯಿತಾ ಭರ್ಜರಿ ಬ್ಯಾಚುಲರ್ಸ್ನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನೇ ರೆಕಮೆಂಡ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಕೂತ್ಕೊಂಡು ನೋಡ್ಬೋದು. ಆ ರಿಯಾಲಿಟಿ ಶೋ ಹೇಗಿದೆ ಅಂದರೆ ವಯಸ್ಸಾದವರಿಂದ ಮಕ್ಕಳಿಂದ ಕೂತ್ಕೊಂಡು ನೋಡುವಂತಹ ಶೋ ಸೂಪರ್ ಆಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ, ಕಾಮಿಡಿ ಆಗಿದೆ, ಅದೇ ರೀತಿ ಪ್ರೀತಿ ಆಯಿತಾ, ಅವರ ಕಷ್ಟಗಳು, ಆ ಪಡುವಂತಹ ಚಿಕ್ಕ ಪುಟ್ಟ ಅನುಭವಗಳನ್ನ ಅವರಲ್ಲಿ ಹಂಚ್ಕೊಳ್ತಾರಲ್ಲ, ಅವೆಲ್ಲವೂ ಕೂಡ ಸೂಪರ್ ಆಗಿದೆ. ನನಗೆ ನನ್ನ ಫೇವ್ರೇಟು Drone Pratap ಗಗನ ಜೋಡಿ ಆದರೂ ಕೂಡ ಆಯಿತಾ ನನಗೆ ಎಲ್ಲರೂ ಕೂಡ ಇಷ್ಟ ಆಗ್ತಾಯಿದ್ದಾರೆ. ಇತ್ತೀಚೆಗಂತೂ ನನಗೆ ರಕ್ಷಕ್ ಬುಲೆಟು ಇರ್ಬೋದು, ರಕ್ಷಕ್ ಬುಲೆಟ್ ಜೋಡಿ ಇರ್ಬೋದು, ಅದೇ ರೀತಿ ಸರಿಗಮಪ ಸುನಿಲ್ ಜೋಡಿ ಇರ್ಬೋದು ಆಯಿತಾ, ಎಲ್ಲರೂ ಕೂಡ ಅವರವ್ರದ್ದೇ ಆದ ಒಂದು ಆಯಿತಾ, ಅಂದರೆ ಅವರ ಆ್ಯಕ್ಟಿಂಗ್ನ ಅವರು ತೋರಿಸ್ತಾ ಇದ್ದಾರೆ. ಅಂದರೆ ಭರ್ಜರಿ ಬ್ಯಾಚುಲರ್ಸ್ ಅಂತಂದರೆ ಎಲ್ಲ ಜೋಡಿಗಳು ಕೂಡ ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ದಯವಿಟ್ಟು ಭರ್ಜರಿ ಬ್ಯಾಚುಲರ್ಸ್ ಶೋನ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಯಾರ್ಯಾರು Drone ಪ್ರತಾಪನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 10 ಇಷ್ಟಪಟ್ಟಿದ್ರಿ, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಎಪಿಸೋಡ್ ಏನಿದೆ, ಈ ಸ್ಯಾಟರ್ಡೆ ಎಪಿಸೋಡು ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕೆಂದರೆ ನಮ್ಮ Drone Pratap ಅವ್ರನ್ನ ರಾಮಾಚಾರಿಯಾಗಿ ನೋಡ್ಬೋದು, ಮುಗ್ಧ ಹುಡುಗ, ಅದೇ ರೀತಿ ಆ ಪೆದ್ದುತನದ ಆ್ಯಕ್ಟಿಂಗ್ ಇದೆಯಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ, Drone Pratap hats off. Drone Pratap ಅಂದರೆ ಆಯಿತಾ, ಕಾಂಟ್ರವರ್ಸಿ ಅನ್ನೋರಿಗೆ, Drone ಪ್ರತಾಪನ್ನ ಟಾರ್ಗೆಟ್ ಮಾಡುವಂಥವ್ರಿಗೆ, Drone ಪ್ರತಾಪನ್ನ ಬೇಕು ಬೇಕು ಅಂತ ಎಲ್ಲದರಲ್ಲೂ ಇರುಗಿಸಿ ಸಿಕ್ಸಿಸಿ ಆಯಿತಾ Drone ಪ್ರತಾಪನ್ನ ಹೇಗಾದ್ರೂ ಮಾಡಿ ಕೆಳಗಡೆ ತುಳಿಬೇಕು ಅಂತಿರೋರಿಗೆ ನಾನು ಒಂದೇ ಮಾತು ಹೇಳೋದು, Drone ಪ್ರತಾಪನ್ನ ಯಾರ ಕೈಲೂ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ Drone ಪ್ರತಾಪಲ್ಲಿರುವಂಥ ಇನ್ನೋಸೆಂಟು, Drone ಪ್ರತಾಪಲ್ಲಿರುವಂಥ ಒಳ್ಳೆತನ, ಎಲ್ಪಿಂಗ್ ನೇಚರು ಆಯಿತಾ. ರವಿಚಂದ್ರನ್ ಸರು ಮತ್ತು ನಮ್ಮ ಆಯಿತಾ rachitaram madam ಹೇಳ್ತಾರೆ, Drone ನೀನು ಎಷ್ಟು ಮುಗ್ಧ, ನೀನು ಎಷ್ಟು ಅಮಾಯಕ, ನಿನ್ನಲ್ಲಿರುವ ಒಂದು ಇನ್ನೋಸೆಂಟ್ ಏನಿದೆ ಇದೇ ನಿನ್ನನ್ನು ಬೆಳೆಸುತ್ತೆ, ಇದೇ ನಮಗೆಲ್ಲರಿಗೂ ಇಷ್ಟ ಆಗಿರೋದು. ನೀನು ನಾಟಕ ಮಾಡಲ್ಲ, ನೀನು ಹಾನೆಸ್ಟ್ ಆಗಿದೆಯಾ, ಇದೇ ನಿನ್ನ ಒಳ್ಳೆತನ ನೀನು ಮುಂದೆ ಬೆಳೆಸುತ್ತೆ ಅಂತೇಳಿ ರವಿಚಂದ್ರನ್ ಸರ್ ಕೂಡ ಹೇಳ್ತಾರೆ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ Drone Pratap ಎಷ್ಟು ಒಳ್ಳೆ ಹುಡುಗ ಅಂತೇಳಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, Drone Pratap ಮತ್ತು ಆಯಿತಾ ನಮ್ಮ ಗಗನ, ಅಂದರೆ Drone Pratap ಗಗನ ಜೋಡಿನ ಯಾರ್ಯಾರು ಇಷ್ಟಪಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ. ಅದಲ್ಲದೆ Drone Pratap ಮತ್ತು ಗಗನ ಅವರ ಈ ರಾಮಾಚಾರಿ ಮೂವಿನ ನೋಡೋಕ್ಕೆ ಯಾರ್ಯಾರು ರೆಡಿ ಇದ್ದೀರಾ? ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, ಯಾಕೆಂದರೆ ಸೂಪರ್ ಎಕ್ಸೈಟಿಂಗ್ ಇದೆ. ಯಾಕೆಂದರೆ ನನಗೆ ರಾಮಾಚಾರಿ ಮೂವಿ ಸೂಪರ್ ಇಷ್ಟ ಆಯಿತಾ. ನನಗೆ ರವಿಚಂದ್ರನ್ ಸರ್ ಮತ್ತು ಮಾಲಾಶ್ರೀ ಮ್ಯಾಮ್ ಅವರ ಆ್ಯಕ್ಟಿಂಗ್ ತುಂಬಾ ಇಷ್ಟ ನನಗೆ. ಅದರಲ್ಲಿ ನಮ್ಮ Drone Pratap ಮತ್ತು ಗಗನ ಈ ಒಂದು ರಾಮಾಚಾರಿ ಮೂವಿನ ನಮಗೆ ಸ್ಟೇಜ್ ಮೇಲೆ ತಂದು ತೋರಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ನೋಡೋಕ್ಕೆ ನಾನಂತೂ ತುಂಬ ಆಯಿತಾ ಎಕ್ಸೈಟಿಂಗ್ ಆಗಿದ್ದೀನಿ. ನೀವು ಕೂಡ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ಯಾರ್ಯಾರು Drone Pratap ಮತ್ತು ನಮ್ಮ ಗಗನನ ಇಷ್ಟಪಡ್ತಾ ಇದ್ದೀರಾ, Drone Pratap ಜೋಡಿ ಅಂದರೆ ಗಗನ ಮತ್ತು Drone Pratap ಅವರ ಇಬ್ಬರ ಒಂದು ಕೆಮಿಸ್ಟ್ರಿನ ಯಾರು ಇಷ್ಟಪಡ್ತಿದ್ದೀರಾ, ಎಲ್ಲರೂ ಕೂಡ ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಅಂತೀನಿ. Drone ಪ್ರತಾಪ್ಗೆ ಸಪೋರ್ಟ್ ಮಾಡಿ ಅಂತೀನಿ ಆಯಿತಾ. ಅದಲ್ಲದೆ ಭರ್ಜರಿ ಬ್ಯಾಚುಲರ್ಸ್ ಏನಿದೆ, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2ನ Drone Pratap ಗಗನ ಜೋಡಿನೇ ವಿನ್ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ Drone Pratap ಗಗನಗೆ ಆಯಿತಾ ನಿಮ್ಮ ಒಂದು ಪ್ರೀತಿ ಬೇಕು, ನಿಮ್ಮ ಒಂದು ಆಶೀರ್ವಾದ ಬೇಕು, ಅದೇ ರೀತಿ ನಿಮ್ಮ ಸಪೋರ್ಟ್ ಬೇಕು. ಒಟ್ಟಾರೆಯಾಗಿ ಭರ್ಜರಿ ಬ್ಯಾಚುಲರ್ ಸೀಸನ್ 2ನ ನಮ್ಮ Drone Pratap ಜೋಡಿ ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.